ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ಸಾಕು. ಚೆನ್ನಾಗಿ ಇದು ಇನ್ನೊಂದು ಸ್ವಲ್ಪ ಗಟ್ಟಿ ಆಗಿಬಿಟ್ರೆ ಇನ್ನೂ ಮಜವಾಗಿರುತ್ತೆ. ಇವತ್ತು ನಾವು ಹಸಿ ಸೀಗಡಿ ಫ್ರೈ ಮಾಡ್ತಿದ್ದೀವಿ. ಇದನ್ನು ಅವರೇ ಕ್ಲೀನ್ ಮಾಡಿಕೊಡ್ತಾರೆ ನೀಟಾಗಿ. ನಾವೊಂದ್ಸರಿ ಇದು ಹಸಿ ಸೀಗಡಿ ಗ್ರೇವಿ ಮಾಡೋದಕ್ಕೆ ಒಂದು ಪಾತ್ರೆಗೆ ಒಂದೂವರೆ ಗ್ಲಾಸಷ್ಟು ನೀರು ಹಾಕಿ ಅರ್ಧ ಕೆ ಜಿ prawns ತೊಗೊಂಡಿದ್ವಿ. ಅದು ಕ್ಲೀನ್ ಮಾಡಿದ್ರೆ ನಮ್ಗೆ ಸಿಗೋದೇ ಒಂದು ಮುನ್ನೂರು ಗ್ರಾಮಷ್ಟು ಸಿಗುತ್ತೆ ಅಷ್ಟೇ. ಇದಕ್ಕೆ ಉಪ್ಪು ಮತ್ತು ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಅಂದರೆ ಇದು ಡೀಪ್ ಫ್ರೈ ಮಾಡ್ತೀವಿ, ಅದಕ್ಕೆ ಒಂದು ಮುಕ್ಕಾಲು ಭಾಗ ಬೇಯೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಬೇಯ್ತಾ ಬೇಯ್ತಾ ಹಸಿ ಸೀಗಡಿ ಪಿಂಕ್ ಕಲರ್ ಕಾಣಿಸುತ್ತೆ ನೋಡಿ. ಸೀಗಡಿಗೆ ನೀರು, ಉಪ್ಪು, ಅರಿಶಿನ ಹಾಕಿದ ತಕ್ಷಣ ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ಸಾಕು, ಬೇಗ ಬೆಂದ್ಕೊಂಡ್ಬಿಡುತ್ತೆ ಇದು. ಅದಾದಮೇಲೆ ನಾವು ಅದಕ್ಕೆ ಬೇಕಾಗಿರೋ ಥರ ಗೊಜ್ಜು ರೆಡಿ ಮಾಡ್ಕೋಬೇಕು. ಇದು ಕೇರಳ ಹುಣಸೆಹಣ್ಣು ಅಂತ ಹೇಳ್ತೀವಲ್ಲ, ಏನು ಪಳಂಪುಳಿ ಅಂಥೇಳಿ, ಅದು ಒಂದು ಸ್ವಲ್ಪ ಹಾಕಿ ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿದ್ರೆ ಸಾಕು. ಇವಾಗ ಇದು ಸೀಗಡಿ ಚೆನ್ನಾಗಿ ಬೆಂದಿದೆ, ಒಂದು ಅರ್ಧ ಭಾಗ ಅಷ್ಟು ಬೆಂದಿದೆ. ಇದು ಸಪ್ರೇಟಾಗಿ ತೆಗೆದಿಟ್ಕೊಂಡು ಈಗ ಇದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೋಬೇಕು. ಈಗ ಒಗ್ಗರಣೆಗೆ ಒಂದು ಐದಾರು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕೋಬೇಕು. ಇದಕ್ಕೆ ಒಂದು ರೆಕ್ಕೆ ಅಷ್ಟು ಕರಿಬೇವು, ಹಚ್ಕೊಂಡಿರೋಂಥ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಒಂದು ಅರ್ಧ ಗಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಒಂದೆರಡು ಹಸಿಮೆಣಸಿನ್ಕಾಯಿ ಅಷ್ಟೇ ಹಾಕಿರೋದು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕೊಬ್ಬರಿ ಎಣ್ಣೆ ಹಾಕಿರೋದು ಸ್ಮೆಲ್ಲು ತುಂಬ ಚೆನ್ನಾಗಿ ಅನಿಸ್ತಾ ಇದೆ.
ಇದು ಎರಡು ಇಡಿಯಷ್ಟು ಸಾಂಬಾರು ಈರುಳ್ಳಿನ ಚೆನ್ನಾಗಿ ಜಜ್ಕೊಂಡಿದ್ದೀವಿ. ಜಜ್ಜಿಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಇರುತ್ತೆ ಅಂತ ಅಷ್ಟೇ. ಇದು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು prawns ಫ್ರೈಗೆ ಈರುಳ್ಳಿನೇ ಮೇಯ್ನು. ನಾರ್ಮಲಾಗಿ ನಾವು ಯಾವಾಗೂ ಬಳಸೋವಂಥ ಈರುಳ್ಳಿನೂ ಹಾಕ್ಬೋದು ಇದು ಸಿಗಲಿಲ್ಲ ಅಂತಂದರೆ. ಆದರೆ ಈ ಸಾಂಬಾರು ಈರುಳ್ಳಿ ಒಂದು ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಸಿಗುತ್ತೆ. ಕೇರಳನಲ್ಲೆಲ್ಲನೂ ಫಿಶ್ಶು, ಸೀಗಡಿ, ಏಡಿ ಎಲ್ಲದಕ್ಕೂ ಸಾಂಬಾರು ಈರುಳ್ಳಿನೇ ಬಳಸ್ತಾರೆ. ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ಕೊಬ್ಬರಿ ಎಣ್ಣೆ ಮತ್ತು ಸಾಂಬಾರು ಈರುಳ್ಳಿ. ಹಾಗಾಗಿ ಇದನ್ನೇ ಬಳಸ್ತಾ ಇರೋದು. ನಾರ್ಮಲ್ ಈರುಳ್ಳಿ ಬಳಸೋ ಥರ ಇದ್ದರೆ ಒಂದು ಮೂರು ಈರುಳ್ಳಿನ ನೀವು ಸಣ್ಣಗೆ ಹಚ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಕೆಂಪಗೆ ಫ್ರೈ ಆಗಿದೆ. ಇವಾಗ ಇದಕ್ಕೆ ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿನ ಸೇರಿಸ್ಕೊಂಡಿದ್ದೀವಿ. ನೀರನ್ನು ಬೇಯಿಸ್ಕೊಂಡಿದ್ವಲ್ಲ, ಅದನ್ನು ನೀರು ಸಮೇತ ಹಾಕ್ಕೋಬೇಕು. ನಿಮಗೆ ಇನ್ನೂ ಗ್ರೇವಿ ಥರ ಬೇಕು ಅಂತಂದರೆ ಇನ್ನೂ ನೀರು ಸೇರಿಸ್ಕೊಬೋದು. ಇದಿಷ್ಟು ನಾವು ಸೀಗಡಿನ ಬೇಯಿಸ್ಕೊಂಡಿದ್ದಿದ್ದು ನೀರನ್ನೇ ಸೇರಿಸ್ತಾ ಇರೋದು. ಕೊನೆಗೆ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೋಬೇಕು. ಇಷ್ಟು ಹಾಕಿ ಚೆನ್ನಾಗಿ ಕಾಣಿಸಿದ್ರೆ ಇನ್ನೊಂದು ಸ್ವಲ್ಪ ಗೊಜ್ಜು ಥರ ಆದರೆ ಚೆನ್ನಾಗಿ ಇದು ಇನ್ನೊಂದು ಸ್ವಲ್ಪ ಗಟ್ಟಿ ಆಗಿಬಿಟ್ರೆ prawns gojju ರೆಡಿ. ಬಾಯ್ಲ್ಡ್ ರೈಸ್ ಜೊತೆಗೆ ಅಥವಾ ವೈಟ್ ರೈಸ್ಗೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. prawns gojju ರೆಡಿಯಾಗಿದೆ. ಈ ಈ ಥರ ಗಟ್ಟಿಯಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ಥರ ಒಂದೊಂದು ಸ್ಪೂನ್ ಹಾಕ್ಕೊಂಡು ಮೀನು ಸಾರು ಹಾಕ್ಕೊಂಡು ತಿಂದರೆ ಇನ್ನೂ ಮಜವಾಗಿರುತ್ತೆ.